ಇದೇ ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ನಮ್ಮ ಪೂರ್ವಿಕರು ಎಷ್ಟೆಲ್ಲ ತ್ಯಾಗಗಳನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರ ಉದಾಹರಣೆ. ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಮಹಾರಾಜ್, ನಾವೆಲ್ಲರೂ ಕೇಳಿರುವಂತ ಇತಿಹಾಸ. ಮೊಘಲ್ ದೊರೆ ಸಂಭಾಜಿ ಮಹಾರಾಜರನ್ನ ಅರಮನೆಗ ತನ್ನ ಕಾರಾಗೃಹಕ್ಕೆ ಅಟ್ಟಿ, ಒಂದೋ ಈ ಕ್ಷಣ ಪ್ರಾಣ ಬಿಡು, ಇಲ್ಲ ಧರ್ಮ ಬದಲಿಸು ಅಂತ ಕೇಳಿದಾಗ ಸಂಭಾಜಿ ಮಹಾರಾಜ್ ಹೆಮ್ಮೆಯಿಂದ ಉತ್ತರ ಕೊಟ್ರು, ಬೇಕಂದ್ರೆ ಪ್ರಾಣ ಬಿಡ್ತೀನಿ, ಧರ್ಮ ಬಿಡೋದಿಲ್ಲ ಅಂತ. ಉತ್ತರವನ್ನ ಕೇಳಿದಂತ ಮೊಘಲ್ ದೊರೆಗೆ ಸಿಟ್ಟು ಬಂತು. ಆಸೆ ಆಮಿಷಗಳನ್ನು ಒಡ್ಲಿಕ್ಕೆ ಪ್ರಯತ್ನ ಪಟ್ಟ. ನೀನ್ ಈ ಕ್ಷಣ ಧರ್ಮ ಬದಲಿಸಿ ಮತಾಂತರಗೊಂಡ್ರೆ ನಿನ್ನ ಜೀವ ಸಹಿತ ಉಳಿಸೋದಷ್ಟೇ ಅಲ್ಲದೆ ನನ್ನ ಹೆಸರಿನಲ್ಲಿರುವಂತ ಕಾಲು ಭಾಗ ಸಾಮ್ರಾಜ್ಯ ನಿನ್ನ ಹೆಸರಿಗೆ ಬರೆದುಕೊಡ್ತೀನಿ ಹೋಗು ಅಂದ್ರು. ಇದ್ದಾರಲ್ಲ ಈಗ 2 ಕೆಜಿ ಅಕ್ಕಿಗೋಸ್ಕರ ಮತಾಂತರ ಆದವರು, ಅವ್ರ ಅರ್ಥ ಮಾಡ್ಕೊಳ್ಬೇಕು, ಅವ್ರ ಅರ್ಥ ಮಾಡ್ಕೊಳ್ಬೇಕು. 2 ಕೆಜಿ ಅಕ್ಕಿ ಅಲ್ಲ ಸ್ವಾಮಿ, ಸಾಮ್ರಾಜ್ಯನೇ ನಿನ್ನ ಹೆಸರಿಗೆ ಬರ್ದ್ಕೊಡ್ತೀನಿ ಅಂದಾಗ್ಲೂ ಕೂಡ ಸಂಭಾಜಿ ಮಹಾರಾಜ್ ಹೆಮ್ಮೆಯಿಂದ ಉತ್ತರ ಕೊಟ್ರು, ಬೇಕಾಗಿಲ್ಲ ನಿನ್ನ ಸಾಮ್ರಾಜ್ಯ. ಎಡಗಾಲಿನಿಂದ ಸಾಮ್ರಾಜ್ಯದ ಆಸೆಯನ್ನ ಒತ್ತು ಸನಾತನ ಧರ್ಮದಲ್ಲಿ ಉಳ್ಕೊಂಡ್ರು. ಆಸೆ ಆವೇಶಗಳಿಗೆ ಒಕ್ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಚಿತ್ರಹಿಂಸೆ ಕೊಟ್ಟರು ಮೊಘಲ್ ದೊರೆಗಳು ಸಂಭಾಜಿ ಮಹಾರಾಜರಿಗೆ. ಎಂಥ ಚಿತ್ರಹಿಂಸೆ! ಒಂದು ದಿನ ಸಂಭಾಜಿ ಮಹಾರಾಜರ ಕಾಲು ಬೆರಳುಗಳನ್ನು ಕತ್ತರಿಸಿದ್ರು, ಸಂಭಾಜಿ ಮಹಾರಾಜರ ಕೈ ಬೆರಳುಗಳನ್ನ ಕತ್ತರಿಸಿದ್ರು, ಸಂಭಾಜಿ ಮಹಾರಾಜರ ಕಾಲು ಕತ್ತರಿಸಲಾಯ್ತು, ಕೈ ಕತ್ತರಿಸಲಾಯ್ತು, ಸಂಭಾಜಿ ಮಹಾರಾಜರ ಕಿವಿಗಳನ್ನ ಕತ್ತರಿಸಲಾಯ್ತು, ಕಾದ ಸೀಸೆಯಿಂದ ಸಂಭಾಜಿ ಮಹಾರಾಜರ 2 ಕಣ್ಣುಗಳನ್ನ ಕಿತ್ತು ತೆಗೆಯಲಾಯ್ತು. ಜೀವಂತವಿರಬೇಕಾದ್ರೆ ಸಂಭಾಜಿ ಮಹಾರಾಜರ ದೇಹದ ತುಂಡು ತುಂಡನ್ನಾಗಿಸಲಾಯ್ತು. 40 ದಿನಗಳ ಕಾಲ ಚಿತ್ರಹಿಂಸೆ. ಈ 40 ದಿನಗಳ ಚಿತ್ರಹಿಂಸೆಯ ನಂತರ ಸಂಭಾಜಿ ಮಹಾರಾಜರು ಪ್ರಾಣ ಬಿಟ್ರು. ಆದ್ರೆ 40 ದಿನದಲ್ಲಿ ಒಂದೇ ಒಂದು ಕ್ಷಣ ಸಂಭಾಜಿ ಮಹಾರಾಜರು ಧರ್ಮ ಬಿಡುವ ಯೋಚನೆ ಮಾಡ್ಲಿಲ್ಲ. ಯಾಕೆ ಗೊತ್ತೇ? ಏನಕ್ಕಂದ್ರೆ ಸಂಭಾಜಿ ಮಹಾರಾಜರು 16 ವರ್ಷ ಇರಬೇಕಾದ್ರೆ ಬುದ್ಧಭೂಷಣಂ ಎಂಬ ಗ್ರಂಥವನ್ನ ಬರೆದ್ರು. ಆ ಗ್ರಂಥದ 2ನೇ ಅಧ್ಯಾಯದ 161ನೇ ಶ್ಲೋಕದಲ್ಲಿ ಸಂಭಾಜಿ ಮಹಾರಾಜ್ ಬರೀತಾರೆ, ಸ್ವಧರ್ಮೇ ನಿಧನಂ ಶಯ್ಯ ಪರಧರ್ಮೇ ಭಯಾವಹ. ಅರ್ಥಾತ್ ಮತಾಂತರಗೊಂಡು ಇನ್ನೊಂದು ಮತಪಂಥದಲ್ಲಿ ನೂರಾರು ವರ್ಷ ಬದುಕೋದಕ್ಕಿಂತ ನನ್ನ ಸನಾತನ ಹಿಂದೂ ಧರ್ಮದಲ್ಲಿ ಒಂದೇ ಒಂದು ದಿನ ಛತ್ರಪತಿಯಾಗಿ ಬದುಕ್ತೀನಿ, ಅದು ನಿಜವಾದ ಸ್ವಾಭಿಮಾನದ ವಿಚಾರ, ಅದು ನಿಜವಾದ ಸ್ವಾಭಿಮಾನ ಅಂದ್ರೆ ಅಂತ ಸಂಭಾಜಿ ಮಹಾರಾಜರು ಬರ್ದು ಹೋಗಿದ್ರು. ಆ ಸಾಲುಗಳಿಗೆ ತಕ್ಕ ಹಾಗೆ ಜೀವಂತ ಸಾಕ್ಷಿಯಾಗಿ ಬದುಕೋದ್ರು ಸಂಭಾಜಿ ಮಹಾರಾಜ್. ಅಂತಹ ಪೂರ್ವಿಕರ ಇತಿಹಾಸವನ್ನ ಕೇಳಿ ಬೆಳೆದಿರುವಂತ ಹಿಂದೂಗಳು ನಾವೆಲ್ಲ. ಅಂತಹ ಪೂರ್ವಿಕರು ಅವರ ರಕ್ತದ ಕಣ ಕಣವನ್ನು ಅರ್ಪಿಸಿ ಅವರ ರಕ್ತದರ್ಪಣ ಮೇಲೆ ಸ್ಥಾಪಿತವಾಗಿರುವಂತ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಈ ಸನಾತನ ಧರ್ಮದ ನಾಶ ಅಷ್ಟು ಸುಲಭ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಏನಕ್ಕಂದ್ರೆ ನಮ್ಮ ಸನಾತನ ಧರ್ಮದ ನಾಶ ಮಾಡಬೇಕು ಅಂತ ನಮ್ಮೆಲ್ಲ ಅನೇಕ ಅನೇಕ ಮತಪಂಥಗಳು, ಜನಾಂಗಗಳು ದಾಳಿ ಮಾಡಿದವಲ್ಲ. ದಾಳಿ ಮಾಡಿದಂತೆ ಎಲ್ಲ ದಾಳಿಕೋರರು, ಆಕ್ರಮಣಕೋರರು ಅರ್ಥ ಮಾಡ್ಕೊಂಡ್ರು, ಸನಾತನ ಧರ್ಮದ ನಾಶ ಮಾಡ್ಬೇಕಂದ್ರೆ ಸನಾತನ ಧರ್ಮದ ಮೂಲ ನಾಶ ಮಾಡಬೇಕು.
ಅದಕ್ಕೆ ಸನಾತನ ಧರ್ಮದ ಮೂಲ ಎಲ್ಲಿದೆ ಅಂತ ಹುಡ್ಕೊಂಡೋದ್ರು. ಈ ದಾಳಿಕೋರರಲ್ಲಿ ಅನೇಕರಿಗೆ ಸನಾತನ ಧರ್ಮದ ಮೂಲ ನಮ್ಮ ಮಠ ಮಂದಿರಗಳಲ್ಲಿ ಕಾಣಿಸ್ತು. ಅದಕ್ಕೆ ನಮ್ಮ ಮಠ ಮಂದಿರಗಳನ್ನ ಧ್ವಂಸಗೊಳಿಸಿದ್ರು. ಆದ್ರೆ ಸನಾತನ ಧರ್ಮದ ನಾಶ ಆಗ್ಲಿಲ್ಲ. ನಮ್ಮ ಸನಾತನ ಹಿಂದೂ ಧರ್ಮದ ಮೂಲ ಈ ಕೇಸರಿಯಲ್ಲಿ ಕಾಣಿಸ್ತು. ಅದಕ್ಕೆ ಕೇಸರಿಯನ್ನ ಕೈಯಲ್ಲಿ ಹಿಡಿದು ಅವರ ಕೈ ಕತ್ತರಿಸಿದ್ರು. ಆದ್ರೂ ಸನಾತನ ಧರ್ಮದ ನಾಶ ಆಗ್ಲಿಲ್ಲ. ಈ ಸನಾತನ ಧರ್ಮದ ಮೂಲ ನಮ್ಮ ಗ್ರಂಥಗಳಲ್ಲಿ ಕಾಣಿಸ್ತು. ಅದಕ್ಕೆ ನಮ್ಮ ಗ್ರಂಥಾಲಯಗಳಿಗೆ ಬೆಂಕಿ ಇಟ್ರು. ಆದ್ರೂ ಸನಾತನ ಧರ್ಮದ ನಾಶ ಆಗ್ಲಿಲ್ಲ. ಏನಕ್ಕೆ ಅಂದ್ರೆ ಆ ಮೂರ್ಖರಿಗೆ ಅರ್ಥವೇ ಆಗ್ಲಿಲ್ಲ. ಸನಾತನ ಧರ್ಮದ ಮೂಲ ಕಲ್ಲು ಮಣ್ಣಿನಲ್ಲಿದೆ ಅಂತ ಅನ್ಕೊಂಡು ಕಲ್ಲು ಮಣ್ಣು ನಾಶ ಮಾಡ್ಲಿಕ್ಕೆ ಹೋದ್ರು. ಆದ್ರೆ ಸನಾತನ ಧರ್ಮದ ಮೂಲ ಕಲ್ಲು ಮಣ್ಣುಗಳಲ್ಲಿಲ್ಲ. ಈ ಸನಾತನ ಧರ್ಮದ ಮೂಲ ಎಲ್ಲಿದೆ ಅಂತ ಕೇಳಿದ್ರೆ, ದಿನಾ ಬೆಳಗೆದ್ದು ಸೂರ್ಯನಿಗೂ ಜಲಾಭಿಷೇಕವನ್ನ ಮಾಡಿ ಸೂರ್ಯ ಮಂತ್ರವನ್ನ ಪಠಿಸ್ತಾ ಸೂರ್ಯದೇವ ಅಂತ ಆರಾಧಿಸ್ತೀವಲ್ಲ, ಆ ಸೂರ್ಯನ ಹೊಳೆಯುವ ತೇಜದ ಪ್ರಖರತೆಯಲ್ಲಿ ಅಡಗಿದೆ ಈ ಸನಾತನ ಹಿಂದೂ ಧರ್ಮದ ಮೂಲ. ಆ ಸೂರ್ಯನ ತೇಜವನ್ನ ತಡೆಯುವ ಸಾಮರ್ಥ್ಯ ಯಾರಲ್ಲೂ ಇಲ್ಲ. ಅದಕ್ಕೆ ಸನಾತನ ಹಿಂದೂ ಧರ್ಮದ ನಾಶ ಸಾಧ್ಯ ಇಲ್ಲ. ಈ ಸನಾತನ ಹಿಂದೂ ಧರ್ಮದ ಮೂಲ ದಿನಾ ಬೆಳಗ್ಗೆದ್ದು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಸಪ್ತ ನದಿಗಳನ್ನು ಸಪ್ತ ತಾಯಿಂದ್ರಂತೆ ಸಪ್ತ ಜನ್ನವೀರಂತೆ ಆರಾಧಿಸೋದ್ರಲ್ಲಿದೆ. ಆ ಸಪ್ತ ನದಿಗಳಲ್ಲಿ ಹರಿಯುವಂತ ನೀರನ್ನ ತಣಿಸುವ ಸಾಮರ್ಥ್ಯ ಯಾರಲ್ಲೂ ಇಲ್ಲ. ಅದಕ್ಕೆ ಸನಾತನ ಹಿಂದೂ ಧರ್ಮದ ನಾಶ ಸಾಧ್ಯ ಇಲ್ಲ. ಈ ಸನಾತನ ಹಿಂದೂ ಧರ್ಮದ ಮೂಲ ದಿನ ಬೆಳಗೆದ್ದು ಸಮುದ್ರವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತಿ ನಮಸ್ತುಭ್ಯಂ ಪಾದಸ್ಪರ್ಶ ಶಮಸ್ಸುಮೆ ಅಂತ ಭೂಮಿ ತಾಯಿಯನ್ನು ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸೋದ್ರಲ್ಲಿದೆ. ಈ ಭೂಮಿಯ ನಾಶ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕೆ ಸನಾತನ ಧರ್ಮದ ನಾಶ ಸಾಧ್ಯ ಇಲ್ಲ. ಕೇವಲ ಮಠ ಮಂದಿರಗಳನ್ನ ಧ್ವಂಸಗೊಳಿಸಿದ್ರೆ ಸನಾತನ ಧರ್ಮ ನಾಶ ಆಗೋದಿಲ್ಲ ಅನ್ನೋದಕ್ಕೆ ಇವತ್ತಿನ ದಿನ ಉದಾಹರಣೆ ಪ್ರಭು ಶ್ರೀರಾಮಚಂದ್ರರ ರಾಮ ಮಂದಿರ. 500 ವರ್ಷದ ಹೋರಾಟ. 500 ವರ್ಷಗಳ ಹಿಂದೆ ಬಾಬರ್ ಬಂದ. ರಾಮರನ್ನ ಹಿಂದೂಗಳ ಮನಸ್ಸಿಂದ ಅಳಿಸಿ ಹಾಕಬೇಕಂದ್ರೆ ರಾಮ ಮಂದಿರದ ನಾಶ ಮಾಡಬೇಕು ಅಂತ ತಿಳಿದು ರಾಮ ಮಂದಿರವನ್ನ ಮಣ್ಣಲ್ಲಿ ಮಣ್ಣಾಗಿಸುವಂತ ಪ್ರಯತ್ನ ಮಾಡಿದ್ರು. ಅವತ್ತಿನ ದಿನ ನಾವೆಲ್ಲ ನೆನ್ಪಿಟ್ಕೊಳ್ಬೇಕು ನನ್ನ ನೆಚ್ಚಿನ ಬಂಧುಗಳೇ, ರಾಮ ಮಂದಿರ ನಾಶವಾದಂತ ದಿನ ಅಲ್ಲಿದ್ದಂತ ಹಿಂದೂಗಳು ಯೋಚನೆ ಮಾಡಿದ್ರು, ಅರೆ ರಾಮರು ಕೇವಲ ಮಠ ಮಂದಿರಗಳಲ್ಲಿಲ್ಲ, ಪ್ರಭು ಶ್ರೀರಾಮಚಂದ್ರ ಗರ್ಭಗುಡಿನಲ್ಲಿಲ್ಲ, ನಮ್ಮ ಹೃದಯ ಗರ್ಭದಲ್ಲಿ ವಾಸಿಸ್ತಾರೆ ಅಂತ ತಮ್ಮ ದೇಹದ ಪೂರ್ತಿ ಇವತ್ತಿಗೂ ಅಯೋಧ್ಯೆಗೆ ಹೋದ್ರೆ ರಾಮನಾಮಿ ಎಂಬ ಬುಡಕಟ್ಟು ಸಿಗುತ್ತೆ ನಮಗೆ. ಈ ರಾಮನಾಮಿ ಬುಡಕಟ್ಟಿನ ಉದ್ಭವ ಹೇಗೆ ಆಯ್ತು ಅಂತ ಕೇಳಿದ್ರೆ, ಅದೇ ಮೊಘಲರು ಪ್ರಭು ಶ್ರೀರಾಮರ ರಾಮ ಮಂದಿರ ಧ್ವಂಸಗೊಳಿಸಿದಾಗ ಆ ರಾಮನಾಮಿ ಬುಡಕಟ್ಟವರು ಆಜ್ಞೆಯನ್ನು ಮಾಡ್ತಾರೆ. ಆ ರಾಮನಾಮಿ ಬುಡಕಟ್ಟವರು ಮಾತನ್ನು ಕೊಡ್ತಾರೆ, ಎಲ್ಲಿವರೆಗೂ ಪ್ರಭು ಶ್ರೀರಾಮರ ರಾಮ ಮಂದಿರ ಮತ್ತೊಮ್ಮೆ ಅದೇ ಜನ್ಮಭೂಮಿಯಲ್ಲಿ ನಿರ್ಮಾಣ ಆಗೋದಿಲ್ವೋ ಅಲ್ಲಿವರೆಗೂ ರಾಮರ ಆರಾಧನೆ ಬಿಡೋದಿಲ್ಲ ಅಂತ ತಮ್ಮ ದೇಹದ ಪ್ರತಿಯೊಂದು ಭಾಗದಲ್ಲೂ ಶ್ರೀರಾಮಚಂದ್ರ ರಾಮನಾಮವನ್ನ ಅಚ್ಚಾಕಿಸ್ಕೊಂಡು ರಾಮನಾಮಿ ಬುಡಕಟ್ಟು ಉಡ್ಕೊಂತು. ಇವತ್ತು 500 ವರ್ಷಗಳ ನಂತರ, 500 ವರ್ಷಗಳ ನಂತರ ಆ ರಾಮನಾಮಿ ಬುಡಕಟ್ಟವರ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, 500 ವರ್ಷಗಳ ಕಾಲ ದೇಹದ ಒಂದೊಂದು ಭಾಗದಲ್ಲೂ ಕೂಡ ಶ್ರೀರಾಮರ ರಾಮನಾಮವನ್ನ ಅಚ್ಚಿ ಹಾಕಿಸ್ಕೊಂಡಿದ್ವಿ. ಈಗಿನ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ ಹೆಮ್ಮೆ ಪಡಬೇಕು. 500 ವರ್ಷಗಳ ಹೋರಾಟದ ನಂತರ ಮುಂದಿನ ವರ್ಷ ಇದೇ ಕಾರ್ಯಕ್ರಮ, ಇಂಥದ್ದೇ ಕಾರ್ಯಕ್ರಮದಲ್ಲಿ ನಾವು ಹಾಡುಗಳನ್ನ ಹಾಕೊಂಡು ತಿರ್ಗಾಡ್ತಾ ಇದ್ವಿ, ಸ್ಟೇಟಸ್ ಗಳೆಲ್ಲ ಹಾಡುಗಳಾಗ್ತಾ ಇದ್ವಿ, ಬನಾಯಿಂಗೆ ಮಂದಿರ್ ಅಂತ. 500 ವರ್ಷಗಳ ನಂತರ ಮುಂದಿನ ವರ್ಷ ರಾಮ ಮಂದಿರ ಬನ್ಬೀಗಯ. ಮುಂದಿನ ವರ್ಷ ಜಾನ್ವರಿ ತಿಂಗಳ 22ನೇ ತಾರೀಕು ಅದೇ ಅಯೋಧ್ಯೆ ಶ್ರೀರಾಮಚಂದ್ರ ಪೂರ್ಣಗೊಂಡಿರುತ್ತೆ ರಾಮ ಮಂದಿರದ ನಿರ್ಮಾಣ. ಮುಂದಿನ ವರ್ಷದ ಜಾನ್ವರಿ ತಿಂಗಳ ರಾಮನವಮಿ ಅದೇ ಅಯೋಧ್ಯೆ ರಾಮ ಜನ್ಮಭೂಮಿಯ ರಾಮ ಮಂದಿರದಲ್ಲೇ ಆಚರಿಸೋದು ಅಂತ ಇಡೀ ಸಮಸ್ತ ಹಿಂದೂ ಸಮಾಜಕ್ಕೆ ಖಾತ್ರಿಯಾಗಿದೆ. ಇಂಥ ಹೋರಾಟಗಳ ಮೂಲಕ ಉಳ್ಕೊಂಡು ಬಂದಿರುವಂತ ಧರ್ಮ ನಮ್ಮದು. ನಮ್ಮ ಕಾಶಿ ವಿಶ್ವನಾಥರ ಮೂಲ ದೇವಸ್ಥಾನವನ್ನ ನಮ್ಮಿಂದ ಕಿತ್ಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರು. ಅರೆ ಈಗ ಕೋರ್ಟ್ ಆದೇಶ ಕೊಟ್ಟಿದೆ, ಎಲ್ಲಿ ಕಾಶಿ ವಿಶ್ವನಾಥರ ಮೂಲ ಮಂದಿರ ಇದೆ ಅಂತ ಹೇಳ್ತಿರೋ ಆ ಜಾಗದಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಮಾಡ್ಲಿಕ್ಕೆ ಆದೇಶ ಕೊಟ್ಟಿದೆ ಕೋರ್ಟ್. ಇನ್ ಕೆಲವೇ ಕೆಲವು ವರ್ಷ ಕಾಶಿ ವಿಶ್ವನಾಥರ ದೇವಸ್ಥಾನವೂ ವಾಪಸ್ ಬಂದ್ಬಿಡುತ್ತೆ ನಮ್ಮ ಬಳಿ. ಇನ್ನು ಮಥುರಾ ಒಂದು ಉಳಿಯುತ್ತಷ್ಟೇ, ಮಥುರಾ ಒಂದು ಉಳಿಯುತ್ತೆ. ಆದ್ರೆ ಅತ್ಯಂತ ಖುಷಿಯ ಸಂಗತಿ, ಕೆಲವು ದಿನಗಳ ಹಿಂದೆ ನ್ಯೂಸ್ ಬಂತು, ಮಥುರಾದ ಮೂಲ ಕೃಷ್ಣ ಜನ್ಮಭೂಮಿ ಎಲ್ಲಿದೆ ಅಂತ ಗುರುತಿಸ್ತೀವೋ ಆ ಮೂಲ ಜನ್ಮಭೂಮಿಯ ಸುತ್ತಮುತ್ತಲು ಕಟ್ಟಿದಂತ 100ಕ್ಕೂ ಹೆಚ್ಚು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಗಳನ್ನ ಬುಲ್ಡೋಸರ್ ನಿಂದ ನಿರ್ಮೂಲನೆ ಮಾಡಲಾಗಿದೆ ಅಂತ ಅಲ್ಲಿಂದ ನ್ಯೂಸ್ ಬಂತು. ಕೆಲವೇ ಕೆಲವು ವರ್ಷ ಒಂದು ಕಡೆ ಅಯೋಧ್ಯೆ ರಾಮ ಮಂದಿರ ಬಂತು, ಇನ್ನೊಂದು ಕಡೆ ಕಾಶಿ ವಿಶ್ವನಾಥರ ಮಂದಿರ ಬರ್ಲಿಕ್ಕೆ ಸಿದ್ಧ ಆಗಿದೆ. ಕೆಲವು ಕೆಲವು ವರ್ಷಗಳಲ್ಲಿ ಮಥುರಾ ದೇವಸ್ಥಾನವೂ ಬರುತ್ತೆ. ಇನ್ನು ಕಾಶ್ಮೀರದ ವಿಷಯ ಅನೇಕರು ಹೇಳ್ತಾ ಇದ್ರು, ಕಾಶ್ಮೀರದಲ್ಲಿ ದಾಂಧಲೆಗಳು ಶುರು ಆಗ್ಬಿಡುತ್ತೆ, ಕಾಶ್ಮೀರದಲ್ಲಿ ಗಲಭೆಗಳು ಶುರು ಆಗುತ್ತೆ, ಇಷ್ಟೆಲ್ಲ ಹೇಳಿದ್ರು. ಕಾಶ್ಮೀರದಲ್ಲಿ ಕೇವಲ 370 ಆರ್ಟಿಕಲ್ ಅಂತ ತೆಗೆದಿದ್ದು ಮಾತ್ರ ಅಲ್ಲ, ಅದೇ ಕಾಶ್ಮೀರದಲ್ಲಿ ಪ್ರತಿನಿತ್ಯ ನಾವು ಬೆಳಗ್ಗೆದ್ದಾಗ ಹೇಳ್ತಾ ಇದ್ವಲ್ಲ, ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ಅಂತ, ಅದೇ ರೀತಿನಲ್ಲಿ ಕಾಶ್ಮೀರ ಪುರವಾಸಿನಿ ಆದಂತ ಶಾರದಾ ದೇವಿಯ ಶಕ್ತಿಪೀಠವನ್ನು ಕೂಡ ಮತ್ತೊಮ್ಮೆ ನಿರ್ಮಿಸಿದ್ವಿ. ಅದೇ ಜಾಗದಲ್ಲಿ ಮತ್ತೊಮ್ಮೆ ತಾಯಿ ಶಾರದೆ ಆರಾಧನೆ ಮುಗೀತು. ಕೆಲವು ದಿನಗಳ ಹಿಂದೆ ಶ್ರೀಕೃಷ್ಣ ಜನ್ಮಾಷ್ಟಮಿ ನಡೆದಾಗ ಅಲ್ಲಿನ ಕಾಶ್ಮೀರದ ಹಿಂದೂಗಳು ಕಣ್ಣೀರಿಡ್ತಾ ಹೇಳ್ಕೊಂಡ್ರು, ಕಾಶ್ಮೀರದಲ್ಲಿದ್ದಂತ ಹಿರಿಯರು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ಹಿಂದೂಗಳು 30 ವರ್ಷಗಳ ಹಿಂದೆ ನಮ್ಮದೇ ಕಾಶ್ಮೀರದ ಗಲ್ಲಿ ಗಲ್ಲಿಗಳಲ್ಲಿ ಸತ್ತು ಕೇಳಿ ಬಂದಿತ್ತು, ಘೋಷಣೆಗಳು ಕೇಳಿ ಬಂದಿತ್ತು. ಯಾವ ಘೋಷಣೆ? ಕಾಶ್ಮೀರದ ಹಿಂದೂಗಳು ಹೇಳ್ತಾರೆ, 30 ವರ್ಷಗಳ ಹಿಂದೆ ಇಲ್ಲಿದ್ದಂತ ಮತಾಂಧರು ಘೋಷಣೆ ಹಾಕಿದ್ರು, ಹಿಂದೂಗಳೇ ಕಾಶ್ಮೀರವನ್ನ ಬಿಟ್ಟು ತೊಲಗಿ. ಇಲ್ಲಿನ ಮತಾಂಧರು ಘೋಷಣೆ ಹಾಕಿದ್ರು ಕಾಶ್ಮೀರದಲ್ಲಿ. ಅಲ್ಲಿನ ಹಿಂದೂಗಳು ಹೇಳ್ತಾರೆ, ಕಾಶ್ಮೀರದ ಪಂಡಿತರೇ, ನಿಮ್ಮ ಹೆಣ್ಣು ಮಕ್ಕಳನ್ನ ಕಾಶ್ಮೀರದಲ್ಲಿ ಬಿಟ್ಟು ನೀವು ಕಾಶ್ಮೀರವನ್ನು ಬಿಟ್ಟು ಹೋಗಿ. ಗಂಟೆ ಬಾರಿಸಿದ್ರೆ ಕೈ ಕತ್ತರಿಸ್ತೀವಿ, ಮಂತ್ರೋಚ್ಚಾಟನೆ ಮಾಡಿದ್ರೆ ನಾಲಿಗೆ ಕತ್ತರಿಸ್ತೀವಿ, ವಿಭೂತಿ ತೊಟ್ಟಂತ ಒಬ್ಬೊಬ್ಬ ಹಿಂದೂ ಕಾಣಿಸಿದ್ರೆ ಆತನ ರುಂಡ ಚೆಂಡಾಡ್ತೀವಿ ಅಂತ ಅಲ್ಲಿನ ಮತಾಂಧರು ಹಾಕಿದ್ರು. 30 ವರ್ಷಗಳ ನಂತರ ಈಗ ಅಲ್ಲಿನ ಕಾಶ್ಮೀರದ ಹಿಂದೂಗಳು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ಯಾವ ಗಲ್ಲಿಗಳಲ್ಲಿ ಈ ಮತಾಂತರ ಘೋಷಣೆಗಳು ಕೇಳಿ ಬಂದಿತ್ತು ಅದೇ ಗಲ್ಲಿ ಗಲ್ಲಿಗೂ ನಕ್ಕು ಪ್ರಭು ಶ್ರೀರಾಮಚಂದ್ರ ಜಯಘೋಷವನ್ನಾಗಿ ಬಂದಿದ್ದೀನಿ, ಯಾರು ತಡಿತಾರೆ ನೋಡೋಣ ಅಂತ. ಈಗ ಕೃಷ್ಣ ಜನ್ಮಾಷ್ಟಮಿ ಎಂದು ಕಾಶ್ಮೀರದ ಗಲ್ಲಿ ಗಲ್ಲಿನಲ್ಲೂ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿಯನ್ನ ಆಚರಿಸಲಾಗಿದೆ. ಕಾಶ್ಮೀರದ ಗಲ್ಲಿ ಗಲ್ಲಿಗಳಲ್ಲೂ ಹಿಂದುತ್ವದ ಭಗವದ್ಧ್ವಜ ಹಾರ್ಲಿಕ್ಕೆ ಶುರುವಾಗಿದೆ. ಕಾಶ್ಮೀರದ ಗಲ್ಲಿ ಗಲ್ಲಿಗಳಲ್ಲೂ ಭಾರತದ ತ್ರಿವರ್ಣ ಧ್ವಜ ಹಾರ್ಲಿಕ್ಕೆ ಶುರುವಾಗಿದೆ. ಇಡೀ ದೇಶದಾದ್ಯಂತ ಬರ್ತಾ ಇರುವಂತ ಬದಲಾವಣೆ ಅಂತದ್ದು.